ಕಾವೇರಿ ಒಂದ್ ಸ್ವಲ್ಪ ಬಾರಮ್ಮ ಬಂದೆ ಅಯ್ಯೋ ಅಣ್ಣ ಇದು ಇಷ್ಟೊಂದು ಏನೋ ತೂಕಾದ್ರೂ ಕರ್ಕೊಂಡ್ ಬರ್ದ ಜೊತೆಗೆ ಇಲ್ಲಿ ಬಿಡಮ್ಮ ಕಾವೇರಿ ಇವತ್ತು ಅಕ್ಕಿ ಮೂಟೆನ ಲೋಡ್ ಮಾಡೋದಿತ್ತು ಕಣಮ್ಮ ಟಂಪಗೆ ನಮ್ ಸಾಯೊಬ್ಬರು ಬಂದ್ಬಿಟ್ಟು ಒಂದ್ ಮೂಟೆ ತಗೊಂಡೋಗಪ್ಪ ಮನೆಗೆ ಅಂತ ಕೊಟ್ರು ಹಿಂಗ ರೇಷನ್ ಬೇರೆ ಇಲ್ಲ ಅಂತಿದ್ದಲ್ಲ ಅಕ್ಕಿ ಸ್ವಲ್ಪ ಇದೆ ಅಂತ ಹೇಳ್ತಿದ್ದಲ್ಲ ನಾನು ಅದೇ ಅನ್ಕೊಂಡ ಮನೆಗೆ ಅಕ್ಕಿ ಖಾಲಿ ಆಗಿದೆ ಬೇಕಿತ್ತು ಅಂತ ನಾನೇ ಕೇಳೋಣ ಅನ್ಕೊಂಡೆ ಕಣಮ್ಮ ಅವರನ್ನ ಅದೇನೋ ಗೊತ್ತಿಲ್ಲ ಆ ತಿಂಗ್ಳು ಕೊನೆ ಬಂತು ಅಂದ್ರೆ ಅವರೇ ತಗೊಂಡೋಗು ಅಂತ ಕೊಟ್ಬಿಡ್ತಾರೆ ಅವ್ರಿಗೂ ಗೊತ್ತಲ್ವಾ ಮೂಟೆ ಹೊತ್ತೀಯಾ ನೀನು ಮೂಟೆ ಹೊತ್ತು ಹೊತ್ತು ನಿನ್ ಬೆನ್ನೆಲ್ಲ ಹೇಗ್ ಮರಗಟ್ಟಿದೆ ನೋಡು ಅದಕ್ಕೆ ಅನ್ಸುತ್ತೆ ಇಷ್ಟೊಂದೆಲ್ಲ ಕಷ್ಟ ಪಡ್ತೀಯಾ ಅದಕ್ಕೆ ಆ ಸಾಹೇಬ್ರು ಅರ್ಥ ಮಾಡ್ಕೊಂಡು ನಮ್ ಕಷ್ಟನ ಪಾಪ ಕೊಡ್ತಾರೆ ಹೌದಮ್ಮ ಕಾವೇರಿ ಸರಿ ಬಾರ ಊಟ ಮಾಡುವಂತೆ ನೀನ್ ಮಾಡ್ದೇನಮ್ಮ ಅಂದಾಗೆ ಕಾವೇರಿ ನಮ್ಮ ಮನೆ ಹಿಂದೆ ಇಲ್ಲೋಣಮ್ಮ ಸ್ವಲ್ಪ ಜಾಗ ಇದೆಯಲ್ಲ ಅಲ್ಲಣ್ಣ ಹೌದಮ್ಮ ಇಲ್ಲಿ ಏನಾದ್ರೂ ತರ್ಕಾರಿಗಳು ಹಾಕೋಣ ಅಂತ ಯಾಕಂದ್ರೆ ತರ್ಕಾರಿಗಳ ರೇಟು ಜಾಸ್ತಿ ಆಗ್ಬಿಟ್ಟಿದೆ ಕಣಮ್ಮ ಅದಕ್ಕೆ ನಾವು ಇರೋಷ್ಟ್ ಜಾಗದಲ್ಲಿ ಸ್ವಲ್ಪ ಅದು ಇದು ತರ್ಕಾರಿಗಳನ್ನ ಹಾಕೊಂಡ್ರೆ ನಮಿಗೆ ಎಷ್ಟ್ ಬೇಕೋ ಇಟ್ಕೊಂಡು ಇನ್ ಮಿಕ್ಕಿದನ್ನ ಮಾರ್ಕೆಟ್ಗೆ ಹಾಕೋಣ ಅಂತ ಅಣ್ಣ ಮಾರ್ಕೆಟಿಗೆ ಹಾಕುವಷ್ಟು ತರಕಾರಿನ ಬೆಳಿಗ್ಗೆ ಆಗಲ್ಲ ಅನ್ಸುತ್ತಿಲ್ಲ ಓಹ್ ಹೌದಲ್ವಾ ಹಾಗಿದ್ರೆ ಒಂದ್ ಕೆಲ್ಸ ಮಾಡ್ತೀನಿ ಹೀಗೋ ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗೋದು ಹತ್ತು ಗಂಟೆಗೆ ಅಲ್ಲಿವರೆಗೂ ಮನೇಲೆ ಇರ್ತೀನಲ್ವಾ ಬೆಳ್ದಿರೋ ತರಕಾರಿಗಳನ್ನ ನಾನೇ ಗಾಡಿ ಕಾಕೊಂಡೋಗಿ ಬೆಳಿಗ್ಗೆ ಹೊತ್ತು ಮಾರ್ಕೋ ಬಂದ್ರೆ ಹೇಗಿರುತ್ತಮ್ಮ ಹಾ ಅಣ್ಣ ಐಡಿಯಾ ಏನೋ ಚೆನ್ನಾಗಿದೆ ಆದ್ರೆ ಈ ಚಳಿಲಿ ನೀನು ಅಷ್ಟು ಬೇಗ ಹೋಗ್ತೀಯ ಅಣ್ಣ ಅಮ್ಮ ಕಾವೇರಿ ಚಳಿ ಮಳೆ ಗಾಳಿ ಅಂತ ಯೋಚನೆ ಮಾಡ್ತಾ ಕುತ್ಕೊಂಡ್ರೆ ನಮ್ ಕಷ್ಟ ತೀರುತ್ತಾ ಹೇಳು ನಾವು ಒಂದ್ ನಾಲ್ಕು ಸಂಪಾದನೆ ಮಾಡ್ಬೇಕು ಕೂಡಿಕ್ಬೇಕಲ್ವೇನಮ್ಮ ಅವಾಗಲೇ ನಾವು ಮುಂದಕ್ಕೆ ಚೆನ್ನಾಗಿರಕ್ ಅಣ್ಣ ನೀನೊಬ್ನೇ ಕಷ್ಟ ಪಡದ್ ನನ್ ಕೈ ಅಣ್ಣ ನಾನು ಕೂಡ ಕೆಲ್ಸಕ್ ಹೋಗ್ಲಾ ಬೇಡಮ್ಮ ಬಿಡ ಬೇಡ ಅದೆಷ್ಟೇ ಕಷ್ಟ ಆಗಲಿ ಕಣಮ್ಮ ಈ ನಿಮ್ಮಣ್ಣ ಬದುಕಿರೋವರ್ಗು ನೀನು ಇನ್ನೊಬ್ರು ಕೈ ಕೆಳಗಡೆ ಕೆಲಸ ಮಾಡೋದು ನನ್ ಕೈ ನೋಡೋದಕ್ ಆಗಲ್ಲ ಅದಕ್ ನಾನು ಅವಕಾಶ ಮಾಡ್ಕೊಡೋದು ಇಲ್ಲ ಅಣ್ಣ ಹಾಗಿದ್ರೆ ನೀನ್ ಒಬ್ನೇ ಇಷ್ಟೊಂದೆಲ್ಲ ಕಷ್ಟ ಪಡ್ಬೇಕಾ ಕಷ್ಟ ಅಂತ ಅನ್ಕೊಂಡ್ರೆ ಕಷ್ಟನೇನಮ್ಮ ದುಡಿಬೇಕು ತಿನ್ಬೇಕು ಕೈ ಗಟ್ಟಿ ಇದ್ದಾಗ ದುಡ್ಕೊಳ್ಳೋಣ ಬಿಡು ಆ ದೇವ್ರು ಯಾವಾಗ ಕಂಡು ಕಂಡ್ಬಿಡ್ತಾನೋ ಯಾವಾಗ ನಮ್ಗೆ ಒಳ್ಳೆ ಟೈಮ್ ಬರುತ್ತೋ ಕಾಯೋಣ ಅದು ಅಲ್ಲದೆ ನೀನು ಫಸ್ಟ್ ಅದ್ಕೆ ಬರಬೇಕು ಮನೆಗೆ ಆಮೇಲೆ ನಾನು ಮದುವೆ ಮಾಡ್ಕೋತೀನಿ ಅಂತ ಬೇರೆ ಮಾತು ತಗೋಬಿಟ್ಟಿದ್ಯಾ ಅದಕ್ಕೆ ಅದಿಕ್ಕೇನೆ ನಿಮ್ಮ ಅತ್ಕೆ ಬರೋ ಅಷ್ಟರಲ್ಲಿ ಸ್ವಲ್ಪ ಮನೇನ ಸ್ವಲ್ಪ ಅನುಕೂಲವಾಗಿ ಮಾಡ್ಕೋಬೇಕಲ್ವಾ ಹೌದಣ್ಣ ನಿಜ ಸರಿ ಅಣ್ಣ ಹಾಗೆ ಮಾಡೋಣ ಕೆಲ್ಸಕ್ಕೆ ಹೋಗೋದಿಲ್ಲ ನೀನು ಹೇಗಿದ್ರು ತರಕಾರಿ ಗಿಡಗಳನ್ನ ಹಾಕ್ತಿಯಲ್ಲ ನಾನು ಅದನ್ನ ನೋಡ್ಕೊತೀನಿ ಮತ್ತೆ ಅದ್ರ ಜೊತೆಗೆ ಮಿಕ್ಕಿದ ಜಾಗಗಳಲ್ಲಿ ಹೂವಿನ ಅಣ್ಣ ಹೂವ ಬಂದಾಗ ಹೂವು ಕಟ್ಟದು ಆಮೇಲೆ ಕಟ್ಟಿರೋ ಹೂವನ್ನ ನಿನ್ಗೆ ಕೊಡ್ತೀನಿ ನೀನೇ ಹೋಗಿ ತರಕಾರಿಗಳ ಜೊತೆಗೆ ಹೂವನ್ನು ಮಾರ್ಕೊ ಬಂದ್ಬಿಡುವಂತೆ ಹೌದಮ್ಮ ಕಾವೇರಿ ಇದು ಒಂದು ಒಳ್ಳೆ ಐಡಿಯಾನೆ ಹೀಗಿದ್ರು ಹಬ್ಬಗಳಲ್ಲಿ ಹೂವಿನ ರೇಟ್ ಜಾಸ್ತಿ ಇದ್ದೇ ಇರುತ್ತೆ ಆ ಟೈಮಲ್ಲಿ ಹೂವುಗಳು ಬಂತು ಅಂದ್ರೆ ಆಗುತ್ತೆ ಯಾರು ಕೈ ಬಿಟ್ರೂ ನಮ್ಗೆ ಈ ಬೂಮ್ ತಾಯಿ ಕೈ ಬಿಡೋದಿಲ್ಲ ನಾವು ಫಲ ಸಿಕ್ಕಿ ಸಿಗುತ್ತಮ್ಮ ಹೌದಣ್ಣ ಅದಂತೂ ರಾಮ ಅಜ್ಜ ಏನ್ ಇವ್ ಈ ಕಡೆ ಬಂದ್ಬಿಟ್ರಲ್ಲ ಏನಾದ್ರು ಅಜ್ಜ ಇಲ್ಲ ಕಣಪ್ಪ ಅದು ನನಗೂ ವಯಸ್ಸಾಯ್ತಲ್ಲಪ್ಪ ಆಯ್ತಲ್ಲಪ್ಪಾ ಮನೆಗೆ ನನ್ನ ಎಂಟಿ ಬೇರೆ ಇಲ್ಲ ನನ್ನ ಸೊಸೆ ಯಾವಾಗ್ಲೂ ಗೊಣಗ್ತಾ ಇರ್ತಾಳೆ ಈ ಕುರಿಮರಿಗಳು ಮರಿಗಳು ತಂದು ಇಕ್ಕಂಬಿಟ್ಟವನೇ ಈ ಮುದುಕ ಅವು ಮನೆ ತುಂಬಾ ಆ ಆಗ್ತವೆ ಇವನ್ನ ಹಚ್ಕಟ್ಟು ಮಾಡೋಕೆ ಆಗಲ್ಲ ನನ್ನ ನನ್ನ ಕೈಯ್ಯೇ ಇವನ್ನ ತಗೊಂಡೋಗಿ ಎಲ್ಲನ ಬಿಸಾಕನ ಬರಲ್ಲ ಅಂತ ಅಂತ ಇದ್ಲು ಅದು ಅಲ್ಲದೆ ಯಾರಿಗಾದ್ರೂ ಇದು ದುಡ್ಡುಗೆ ಮಾರಿಬಿಡು ಅಂತ ಮಗನತ್ರ ಮಾತಾಡ್ತಿದ್ಲು ಕಣಪ್ಪ ಅದಕ್ಕೇ ನೀನು ಬೇರೆ ಹುಡ್ಕೊಂಡು ನೋಡ್ತಿದ್ಯಾ ನಿನ್ನ ತಂಗಿಗೆ ಅದಕ್ಕೇನೆ ಈ ಕುರಿಮರಿಗಳನ್ನ ನಿನಗೆ ಕೊಟ್ರೆ ಏನಾದ್ರೂ ಸಹಾಯ ಆಗುತ್ತೇನೋ ನಿನಗೆ ಈ ಕುರಿಮರಿಗಳನ್ನ ಮಾರಿ ಅವಳಗ್ ತೊಗೊಂಡೋಗಿ ದುಡ್ಡು ಕೊಟ್ರೆ ಸುಮ್ಮ ಸುಮ್ಮನೆ ಅದಕ್ಕೆ ಇದಕ್ಕೆ ಅಂತ ದುಡ್ಡನ್ನ ಹಾಳು ಮಾಡಿಬಿಡ್ತಾಳೆ ಒಳ್ಳೆ ಕೆಲಸಕ್ಕೆ ಉಪ್ಯೋಗಿಸ್ಕೊಳ್ಳೋದೇ ಇಲ್ಲ ಅವಳು ಅದು ಅಲ್ಲದೆ ಈ ಕುರಿಮರಿಗಳಂದರೆ ನನಗೆ ತುಂಬ ಇಷ್ಟ ಕಣಪ್ಪ ಬೇರೆ ಯಾರಿಗೋ ಕೊಡೋದ್ಕಿಂತ ನಿನಗೆ ಕೊಡೋಣ ಅಂತ ತಂದೆ ಕಣಪ್ಪ ನಿನ್ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕಾಸು ಕೊಡು ಸಾಕು ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ನಾನಿನ್ನ ಕೇಳಲ್ಲ ಕಣಪ್ಪ ಅಯ್ಯೋ ಅಯ್ಯೋಜ ಈ ಮೂರ್ ಕುರಿಮರಿಗಳನ್ನ ತಗೊಳ್ಳೋಷ್ಟು ಕಾಸು ನನ್ನ ಹತ್ರ ಇಲ್ಲ ಸದ್ಯಕ್ಕೆ ಆ ಒಂದ್ ಕೆಲ್ಸ ಮಾಡಪ್ಪ ನೀನು ಈಗ ಈ ಕುರಿಮರಿಗಳನ್ನ ಇಟ್ಕೊ ನಿನ್ನ ಹತ್ರನೆ ಯಾಕಂದ್ರೆ ನಾನು ಮಾರ್ಲಿಲ್ಲ ಅಂದ್ರೆ ಅವಳು ನನ್ ಮಗನ್ ಕೈಲಿ ಹೇಳಿಸಿ ಮಾರಿಸ್ಬಿಡ್ತಾಳೆ ಇದನ್ನ ಅವಾಗ ನಾನು ನಿನಗೆ ತಗೊಬಂದು ಕೊಡೋಕ್ಕಾಗಲ್ಲ ನನಗೆ ಈ ನಿನಗೆ ಕೊಡಬೇಕು ಅಂತ ಯಾಕೋ ಮನಸ್ಸಿಗೆ ಅನಿಸ್ತು ಅದಕ್ಕೆ ಈ ಮಾತನ್ನು ಕೇಳಿ ತಕ್ಷಣನೇ ಸೀದಾ ತಗೊಂಬಂದೆ ತಗೊಳಪ್ಪ ಬೇಡ ಅನ್ನಬಾರ್ದು ತಗ ಕಾಸನ್ನ ನಿನಗೆ ಯಾವಾಗ ಅನುಕೂಲ ಆಗುತ್ತೋ ಆವಾಗಲೇ ಕೊಡುವಂತೆ ಇವಾಗ ಇಟ್ಕೊಳಪ್ಪ ನೀನು ನಿನಗೆ ಅವಶ್ಯಕತೆ ಬಿದ್ದರೆ ಇದನ್ನ ಮಾರ್ಕಂಡು ನಿನ್ನ ತಂಗಿ ಮದುವೆ ಮಾಡು ಅಜ್ಜ ನಿಮ್ಮಿಂದ ನಮ್ಗೆ ಬಹಳ ಉಪಕಾರ ಆಯ್ತು ಅಜ್ಜ ನನ್ ತಂಗಿ ಮದ್ವೆ ಆಗ್ಲಿ ಅನ್ನೋಕೋಸ್ಕರ ನೀವು ನಿಮ್ ಕುರಿ ಮರಿಗಳನ್ನೇ ನನಗ್ ತಂದು ಕೊಡ್ತಿದ್ದೀರಲ್ಲ ಈ ಋಣನ ಹೇಗ್ ತೀರ್ಸೋದ್ ನಾವು ಅಯ್ಯೋ ಬಿಡಪ್ಪ ಋಣ ಗಿಣ ಏನಿಲ್ಲ ಯಾರ್ಯಾರಿಗೆ ಏನ್ ಏನ್ ಸಿಗ್ಬೇಕೋ ಆಗ ಭಗವಂತ ಕೊಟ್ಟೆ ಕೊಡ್ತಾನೆ ತಾತಪ್ಪನ ಕೈರಿ ಆಗಲ್ಲ ನೋಡ್ಕೊಳಕೆ ಅದಕ್ಕೆ ಪಾಪ ತಾತಪ್ಪ ನಿನ್ ಕಷ್ಟಗಳನ್ನ ಅರ್ಥ ಮಾಡ್ಕೊಂಡು ತಂದ್ ಕೊಡ್ತಾವ್ರೆ ಕುರಿ ಮಗರಿಗಳಿಂದ ಲಾಭ ಇದೆ ಸ್ವಲ್ಪ ದಿನ ಬಿಟ್ಬಿಟ್ಟು ಮಾರಿದ್ರೆ ಒಳ್ಳೆ ಲಾಭ ಆಗಲ್ಲ ದೇವಕ್ಕ ಏನಾಗಲ್ಲ ತಗೊಳ್ಳ ನಾನು ಅವಾಗಿಂದ ನೋಡ್ತಿದ್ದೀನಿ ಅಜ್ಜಪ್ಪ ಹೇಳ್ತಿಲ್ವಾ ನಿನ್ ಕಾಸ ಯಾವಾಗ ಕೊಡಪ್ಪ ನಿಂಗೆ ಯಾವಾಗ ಅನುಕೂಲ ಆಗುತ್ತವಾಗ ಕೊಡು ಅಂತ ನೀನ್ ಏನಪ್ಪ ಇನ್ನ ಯೋಚನೆ ಮಾಡ್ಕೊಂಡು ಆ ದೇವ್ರೆ ಕಳಿಸ್ತಾ ಅಜ್ಜಪ್ಪನ ಅನ್ಕ ಆದಷ್ಟು ಬೇಗ ನಿನ್ ಒಂದು ಗಂಡು ಮದುವೆ ಮಾಡಪ್ಪ ನಾವು ಬದುಕಿದಂಗೆ ಎಲ್ಲ ನೋಡ್ತೀವಿ ಆ ಮಗಿಗೂ ಅಪ್ಪ ಅಮ್ಮ ಇದ್ದಿದ್ರೆ ಇಷ್ಟೊತ್ತಿಗೆ ಮದುವೆ ಆಗಿರೋದು ನೀನು ಎಷ್ಟು ದಿನ ಅಂತ ಕಷ್ಟ ಪಡ್ತೀಯಾ ಬೇಗ ಒಂದ್ ಮದುವೆ ಮಾಡು ದೇವಕ್ಕ

ಹೊಂದ್ಕೊಳ್ಳೋ ಅಂತ ಹುಡುಗಿ ಆಗಿರ್ಬೇಕು ನಾವೇನ್ ಅಷ್ಟು ಅನುಕೂಲ ಇದೊಂದ್ ಮನೆ ಒಂದ್ ಸ್ವಲ್ಪ ತುಂಡು ಜಮೀನು ಹೇಗೋ ಮನೆ ನಿಭಾಯಿಸ್ಕೊಂಡು ಹೋದ್ರೆ ಸಾಕು ಮತ್ತೆ ನನ್ ತಂಗಿನ ಪ್ರೀತಿಯಿಂದ ನೋಡ್ಕೊಬೇಕು ಕರ್ದ್ ಕಳಿಸ್ಬೇಕು ಆತರ ಯಾರಾದ್ರೂ ಹುಡುಗಿ ಇದ್ರೆ ಹೇಳಿ ಆಯ್ತು ಬಿಡಪ್ಪ ನಂಗ್ ಗೊತ್ತಿಲ್ಲ ನೋಡಂತ ಕಂಡ್ಬಿಡ್ತಾ ಸರಿ ಬಾ ದೇವಕ್ಕ ನನ್ ತಂಗಿ ಅಡ್ಗೆ ಮಾಡಿದಳಂತೆ ಬಾ ಊಟ ಮಾಡುವಂತೆ ಬ್ಯಾಡಪ್ಪ ಇನ್ನೊಂದಿನ ಬರ್ತೀನಿ ಅಡಿಗೆ ಮಾಡಿದೀನಿ ನೋಡ್ ಮತ್ತೀಗ ಮಾಸ ಕಳಿತೆ ಮದ್ವೆ ಮಾಡ್ಕೊಂಡ್ಬಿಡು ನಾನು ಯಾರೇ ಹೇಳ್ತೀನಿ ಹುಷಾರು ಕಣಪ್ಪ ಈ ಕುರಿ ಚೆನ್ನಾಗಿ ನೋಡ್ಕಾ ಚೆನ್ನಾಗಿ ಉಳ್ಳುಪಲ್ಲ ಹಾಕಿ ದಪ್ಪನಾಗಿ ಮಾಡು ಆ ಹೋಗಿ ಮಾರ್ಕೆ ಆಯ್ತು ಒಳ್ಳೆ ದುಡ್ಡು ಸಿಗ್ತೈತಿ ನಿಮಗೆ ಹೂನಪ್ಪ ರಾಮು ಹಂಗೆ ಮಾಡು ನಾನಿನ್ನ ಬರ್ತೀನಿ ಸರಿ ಅಜ್ಜ ಆಯ್ತು ಸರಿನಪ್ಪ ರಾಮ ನಾನು ಬರ್ತೀನಿ ಆಯ್ತು ದೇವಕ್ಕ ಅಣ್ಣ ಕುರಿಮರಿ ಎಷ್ಟು ಮುದ್ದಾಗಿದೆ ಅಲ್ವಾ ನನಗಂತೂ ಕುರಿಮರಿಗಳು ತುಂಬಾ ಇಷ್ಟ ಆಯ್ತು ಅಣ್ಣ ಹೌದಮ್ಮ ತುಂಬಾ ಮುದ್ದಾಗಿದ್ದಾವೆ ಇದಿನ್ ಮೇಲೆ ನಮ್ದೇನಾ ಹೌದಮ್ಮ ನೀನೇ ಕೇಳಿಸ್ಕೊಂಡಿ ಅಲ್ಲ ಅವರು ಅಜ್ಜ ನಮ್ಗೆ ಅಂತಾನೆ ಕೊಟ್ಟೋಗಿರೋದು ಅಜ್ಜ ತುಂಬಾ ಅಣ್ಣ ನಾನು ಹೋಗಿ ಇದನ್ನ ಕಟ್ಟಾಕ್ತೀನಿ ಮತ್ತೆ ಇದಕ್ಕೆ ಹುಲ್ಲ ನೀನ್ ತಗೋ ಬಂದ್ ಸರಿ ನಮ್ಮ ಕಾವೇರಿ ಆಯ್ತು ಫ್ರೆಂಡ್ಸ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದೀನಿ ಇಷ್ಟ ಆಗಿದೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಮತ್ತೆ ಯಾರೆಲ್ಲ ಹೊಸದಾಗಿ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಜೊತೆಗೆ ಪಕ್ಕದಲ್ಲಿರುವ ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾವು ಹಾಕೋ ನೆಕ್ಸ್ಟ್ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ ಮತ್ತೆ ಫ್ರೆಂಡ್ಸ್ ನಾವು ಒಂದು ಸೀರಿಯಲ್ ರೂಪದಲ್ಲಿ ವೀಡಿಯೋ ಮಾಡ್ಬಿಟ್ಟು ಹಾಕ್ತಾ ಇದ್ದೀವಿ ದಯವಿಟ್ಟು ತಪ್ಪದೇ ಎಲ್ಲಾ ವೀಡಿಯೋಸ್ ನೋಡ್ಕೊಂಡು ಬನ್ನಿ ಯಾಕೆ ಅಂದ್ರೆ ಪ್ರತಿಯೊಂದು ವೀಡಿಯೋನು ಒಂದಕ್ಕೊಂದು ಲಿಂಕ್ ಇರುತ್ತೆ ಮತ್ತೆ ಫ್ರೆಂಡ್ಸ್ ನಾವು ಪ್ರತಿದಿನ ವೀಡಿಯೋಸ್ನ ಹಾಕ್ತಾ ಇದ್ದೀವಿ ತಪ್ಪದೇ ನೋಡಿ ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಬಾಯ್